ಕೊಪ್ಪಳ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಬಸವರಾಜ್ ಕ್ಯಾವಟರ್ ಪರವಾಗಿ ಕೊಪ್ಪಳ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಹಿರೇಸಿಂಧೂಗಿಯಲ್ಲಿ ಚುನಾವಣಾ ಸಭೆ ನಡೆಯಿತು. ಈ ವೇಳೆ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ, ಹೇಮಲತಾ ನಾಯಕ್ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಅಮೆರಿಕ, ರಷ್ಯಾ, ಬ್ರಿಟನ್
ಜನಾರ್ದನ ರೆಡ್ಡಿ, ಪ್ರಧಾನಿ narendra modi ಅವರನ್ನು ಮತ್ತೊಮ್ಮೆ ದೇಶದಲ್ಲಿ ಪ್ರಧಾನಿಯನ್ನಾಗಿ ಮಾಡಲು ಪಕ್ಷದ ಅಭ್ಯರ್ಥಿಯನ್ನು ಬೆಂಬಲಿಸಿ ಎಂದು ಮನವಿ ಮಾಡಿದರು.
ದೇಶಕ್ಕೆ ಮತ್ತೆ ಪ್ರಧಾನಮಂತ್ರಿ ಯಾರು ಆಗ್ಬೇಕು ಅಂತಂದ್ರೆ ಇದು ಜನಾರ್ದನ್ ರೆಡ್ಡಿ ಅಥವಾ ನಮ್ಮ ಸಿದ್ದೋಗಿ ಜನರು ಹೇಳ್ತಾ ಇರೋ ಮಾತಲ್ಲ. ಅಮೆರಿಕ, ರಷ್ಯಾ, ಬ್ರಿಟನ್ ಆ ದೇಶದ ಪ್ರಧಾನಮಂತ್ರಿಗಳು, ನಾಯಕರುಗಳು ಭಾರತಕ್ಕೆ narendra modi ಮತ್ತೊಮ್ಮೆ ಆಗ್ಬೇಕು ಅಂತೇಳಿ ಇವತ್ತು ಅವರು ಬಯಸ್ತಾ ಇದ್ದಾರೆ ಬಂಧುಗಳೇ.
ಈಗ ನಡೀತಿರ್ತಕ್ಕಂಥ
ಬಸವರಾಜ ಕ್ಯಾವಟರ್ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗಾಗಿ ತಮ್ಮ ಪಕ್ಷವನ್ನು ಬೆಂಬಲಿಸುವಂತೆ ಮತದಾರರಿಗೆ ಮನವಿ ಮಾಡಿದರು.
ನಮ್ಮ ದೇಶವನ್ನು ವಿಶ್ವಗುರು ಮಾಡೋದಕ್ಕೋಸ್ಕರ ಸಂಕಲ್ಪ ಮಾಡಿರುವ narendra modi ಅವರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡೋದಕ್ಕೋಸ್ಕರ ನಡೀತಿರ್ತಕ್ಕಂಥ ಚುನಾವಣೆ ಇದು.